ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Ganapati ಹಬ್ಬದ ಮೊದಲನೇ ದಿನದ ವ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಬೆಳಗ್ಗೆ ಸುಮಾರು 7:30 ಆಗಿತ್ತು. ನಾನು ಒಂದು ಸೈಡು ಅಡುಗೆ ಮಾಡ್ತಾ ಒಂದು ಸೈಡೆಲ್ಲ ಇನ್ನೇನು ಗಣಪತಿ ತರೋದೈತಲ್ರಿ, ಹೀಗಾಗಿ ಗೌರಿ ಕೂಡಿಸೋದು ಮತ್ತು ಅಲ್ಲೆಲ್ಲ ಹಣ್ಣು ಅದು ಜೋಡಿಸಿಟ್ಕೊಳ್ಳೋದು ಮತ್ತು ಆರತಿ ಸಮಯ ಎಲ್ಲ ಜೋಡಿಸಿಟ್ಕೊಳ್ಳೋ ಕೆಲಸ ನಡೆದಿತ್ತು. ಒಂದು ಸೈಡೆಲ್ಲ ನನ್ನ ಅಡುಗೆನೂ ನಡೆದಿತ್ತು. ಇನ್ನೇನು 9:30 ಒಳಗೆ ಗಣಪತಿ ತಂದು ನಾವೆಲ್ಲ ಪೂಜೆ ಮಾಡಬೇಕಿತ್ತು. ಹೀಗಾಗಿ ಸ್ವಲ್ಪ ಸ್ನಾನ, ಬೆಳಗಿನ ಮಾರ್ನಿಂಗ್ ರೂಟೀನು, ಹಬ್ಬ ಅಂದರೂ ನಮ್ಮದು ಮಾರ್ನಿಂಗ್ ರೂಟೀನ್ ಇದ್ದೇ ಇರ್ತೈತಲ್ರಿ. ಹೀಗಾಗಿ ಮಕ್ಕಳಿಬ್ರಿಗೂ ರೆಡಿ ಆಗಾಕತ್ತಿದ್ರು, ನಮ್ಮ ಮನೆಯವರು ರೆಡಿ ಆಗಾಕತ್ತಿದ್ರು. ಇನ್ನೇನು ಗಣಪತಿ ತರಕ ಹೊರಡೋರಿದ್ರು. ಅಷ್ಟರೊಳಗೆ ನಾನು ಸ್ವಲ್ಪ ಗೌರಿ ಪೂಜೆ ಮತ್ತು ಉಳ್ಕಿದ್ದೆಲ್ಲ ರೆಡಿ ಮಾಡ್ಕೊಂಡ್ರಾತು ಅಂತ ಹೇಳಿ ಸ್ವಲ್ಪ ರೆಡಿ ಮಾಡ್ಕೊಳಕತ್ತಿದ್ದೆ. ಹಂಗೆ ಒಂದು ಸೈಡು ಅಡುಗೆನೂ ಶುರುವಾಗಿತ್ತು ನಂದು. ಗಣಪತಿ ತರಕ ಈಗ ಹೋದ್ರು ನೋಡ್ರಿ, ನಂದು ಎಲ್ಲ ಆಲ್ಮೋಸ್ಟ್ ರೆಡಿ ಆಗೇತಿ. ಅಡುಗೆನೂ ಶುರು ಮಾಡಿ ನೋಡ್ರಿ. ಅಡುಗೆನೂ ಎಲ್ಲ ಬ್ಯಾಳೆ ಕುದಿಸ್ಕೊಂಡು ಮತ್ತು ಹೋಳ್ಗೆ ಸಾರು ಮತ್ತು ಕಡುಬು, ಮೋದಕ ಮತ್ತು ಚಕ್ಲಿ, ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಅಂಬೋಡಿ ಇಷ್ಟು ನಮ್ಮದು ಏನದು ನೈವೇದ್ಯಕ್ಕೆ ಮಾಡಿರ್ತೀನಿ ನಾನು. ಸೊ ಹೀಗಾಗಿ ಒಂದು ಸ್ವಲ್ಪ ಈಗ ಟೈಮ್ ಸಿಕ್ತು ಅಂತಂದು ಹೇಳಿ ನಾನು ಆನ್ಗೆ ಮಾತಾಡಕತ್ತೀನಿ. ಇಲ್ಲಾಂದ್ರೆ ಏನಾಗ್ತೈತಿ ಅಂದ್ರೆ ಹೊರಗಿಂದ ಎಲ್ಲ ಸೌಂಡಂತೂ, ನಮ್ದೊಂದು ಮೇನ್ ಇಲ್ಲಿ ಸೊಸೈಟಿಗೆ ಹೆಂಗೆ ಗಣಪತಿ ಗುಡಿ ಐತಲ್ರಿ, ಹೀಗಾಗಿ ಅಲ್ಲಿ ಸೌಂಡು ಮತ್ತು ಗಣಪತಿ ಸ್ಪೀಕರ್ ಕಾಪಿರೈಟ್ ಬರ್ತೈತಿ ಅಂತಂದು ಹೇಳಿ ಈಗ ಎಲ್ಲ ಬಾಗ್ಲ <laughs> ಸ್ವಲ್ಪ ಮುಂದೆ ಮಾಡಿಕೊಂಡು ಮತ್ತಿನ್ನು ಹಾಡು ಚಾಲು ಆದ್ವು ಅಂದ್ರೆ ಹೊರಗಡೆ ಇಲ್ಲ ಅಕ್ಕಪಕ್ಕದವ್ರು ಹೆಂಗೆ ಈಗ ಅಪಾರ್ಟ್ಮೆಂಟ್ ಅಂದ್ರೆ ಡೋರ್ ಓಪನ್ ಇಟ್ಟರೆ ಎಲ್ಲ ಆವಾಜ್ ಬಂದ್ಬಿಡ್ತದ್ರಿ. ಎಲ್ಲಾದರೂ ಒಂದು ಸ್ವಲ್ಪ ಏನಾದರೂ ನಮಗೆ ಸೌಂಡ್ ಬಂತಂದರೆ ಕಾಪಿರೈಟ್ ಬಂದೇ ಬಿಡ್ತೈತಿ. ಹೀಗಾಗಿ ಅಷ್ಟಷ್ಟೇ ನಾನು ಕ್ಲಿಪ್ಸನ್ನ ಶೇರ್ ಮಾಡ್ಕೊಳಕತ್ತೀನಿ. ಬೆಳಗಿಂದ ಈಗ ಇಷ್ಟು ನಡ್ದೈತೆ ನೋಡ್ರಿ. ಇನ್ನು ನಂದು ಕೆಲಸ ಒಂದು ಕಡೆ ಅಡುಗೆ, ಒಂದು ಕಡೆ ಎಲ್ಲ ಗಣಪತಿ ತೊಗೊಂಬರಕ್ಕೆ ಹೋಗಿದ್ರಲ್ರಿ. ಸೊ ಅದ್ರದ್ದು ಎಲ್ಲ ಓಕ್ಲಿ, ಆರತಿ ಅದು ರೆಡಿ ಮಾಡಬೇಕಿತ್ತು. ಇನ್ನು ಈ ಹಬ್ಬಗಳು ಬಂದು ಬಂದ್ರೆ ಗೊತ್ತಲ್ರಿ, ಹೆಣ್ಮಕ್ಳು ನಾವು ಎಷ್ಟು ಬ್ಯುಸಿ ಆಗ್ತೀವಿ ಅಂದ್ರೆ ಅದು ಎಲ್ಲಿಂದ ಬರ್ತದೋ ಎನರ್ಜಿ ಗೊತ್ತಾಗಂಗಿಲ್ಲ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಹಾಗೇನ ಅನ್ಸುತ್ತೆ ಖರೆ ಹೇಳ್ಬೇಕಂದ್ರೆ. ಆ ರೀತಿ ನಾವು ಆ ಹಬ್ಬದ ದಿನ ಒಂದು ಸಡಗರ ಸಂಭ್ರಮವನ್ನು ಆಚರಿಸ್ತೀವಿ ನೋಡ್ರಿ. ಇನ್ನು ನಮ್ಮ ಮನೆ ಗಣಪತಿನ ನಾವು ಆರತಿ ಮಾಡಿ ಸ್ವಲ್ಪ ಗಣಪತಿ ಯಾರು ಹಿಡ್ಕೊಂಡಿರ್ತಾರಲ್ಲ ಅವ್ರಿಗೆ ಒಂದು ಸ್ವಲ್ಪ ಕುಂಕುಮ ಹಚ್ಚಿ ನೀರು ಹಾಕಿ ಆರತಿ ಬೆಳಗಿ ಓಕಳಿ ತೆಗೆದು ಗಣಪತಿಯನ್ನು ನಾವು ಆಗಮನ ಮಾಡ್ಕೊತೀವಿ.
ಮಗ ತೋರ್ಸ್ಬೇಕ?
ಸೊ ಈ ಪದ್ಧತಿ ನಮ್ಮ ಮನೆ ಒಳಗೈತಿ. ನಾನು ನಮ್ಮ ಮನೆ ಒಳಗಿಂದ ಏನು ಪದ್ಧತಿ ಐತಲ್ಲ ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೂ. ಮತ್ತು ಪ್ರತಿಯೊಬ್ಬರು ಅಷ್ಟೇ ಅವ್ರವ್ರ ಮನೆ ಪದ್ಧತಿ, ವರಮಹಾಲಕ್ಷ್ಮಿ ಆಯ್ತು, ದಸರಾ ಆಯ್ತು, ಗಣಪತಿ ಆಯ್ತು, ಏನಿರ್ತಾವಲ್ರಿ ಅವ್ರವ್ರ ಮನೆ ಮಾಡ್ಕೋತಾರೆ.
ಮೋರ್ಯ. ಗಣಪತಿ ಬಪ್ಪ.
ಸೊ ನಾನು ನಮ್ಮ ಮನೆ ಒಳಗೆ ಹೆಂಗೆ ಮಾಡ್ತಿದ್ದಾರೆ ನಮ್ಮ ಅತ್ತೆಯವರು ಅದೇ ರೀತಿ ನಾನು ಫಾಲೋ ಮಾಡ್ಕೋತಾ ಬಂದೀನಿ.
ಹಿಂಗೆ. ಹ್ಞೂ.
ಇನ್ನು ನಮ್ಮ ಮನೆ ಒಳಗೆ ನಾವು 5 ದಿನ ಗಣಪತಿ ಕೂಡಿಸ್ತೀವಿ.
ಹ್ಞೂ.
ಅದನ್ನು ಹಿಂದಿನ ಬ್ಲಾಗ್ನಾಗೂ ನಾನು ಹೇಳೀನಿ.
ಹಿಡಿ ಬಜೀರ್ ಇದು.
ಸೊ ರಾತ್ರಿ ಎಲ್ಲ ಡೆಕೋರೇಷನ್ ಮಾಡಿಕೊಂಡು ಇಟ್ಕೊಂಡಿದ್ನಲ್ರಿ. ಇನ್ನು ಬೆಳಗ್ಗೆ ನಾನು ಬೇಗ ಎದ್ದು ಅಡುಗೆ ಸ್ನಾನ ಮಾಡ್ಕೋತಾ ಗೌರಿದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸಿಂಪಲ್ಲಾಗಿ ನಾನು ಸೈಡ್ಗೆ ಗೌರಿ ಕುಂದಿರ್ಸಿರ್ತೀನಿ. ಮತ್ತು ಇನ್ನು 9:30 ಒಳಗೆ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಪೂಜೆ ಆರತಿ ಎಲ್ಲ ಆದಮೇಲೆ 12 ಗಂಟೆ ಮೇಲೆ ನಾವು ನೈವೇದ್ಯ ಮಾಡ್ಕೊಳಕ್ಕಾಗ್ತತಿ ಅಂಥೇಳಿ ನಾವು ಐಡಿಯಾ ಮಾಡಿ ಬೆಳಗ್ಗೆ ಎಲ್ಲ ಇನ್ನು ಪೂಜೆ ಮತ್ತು ಗಣಪತಿ ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಪೂಜೆ ಆರತಿ ಮತ್ತು ತೆಂಗಿನಕಾಯಿ ಹೂವು ಹಣ್ಣು ಇದನ್ನೆಲ್ಲ ನಾವು ನೈವೇದ್ಯ ಮಾಡ್ಕೊಂಡ್ಬಿಟ್ವಿ ಅಂದರೆ ಬೆಳಗ್ಗೆ
ಗಣಪತಿ ಬಪ್ಪ. ಈಗ ಮಾಡ್ರಿ, ಅಡ್ಜಸ್ಟ್ ಮಾಡೋದು.
ಹ್ಞೂ.
ಪೂಜೆ ಫ್ರೆಶ್ ಆಗಿ ಅನ್ನಿಸ್ತೈತಿ ಮತ್ತು ಅದು ಒಂಥರ ಖುಷಿನೂ ಅನ್ನಿಸ್ತೈತಿ ನೋಡಿರಿ.
ಅಕ್ಕಿ ನೋಡಿ ತಡಿ ಬಬಲ್. ನೀನು ನೋಡ್ಬಾರೆ.
ಇನ್ನು ಅಡುಗೆ ಅಂತಂದ್ರೆ ನಮ್ಮ ಮೋದಕ ಮತ್ತು ಕಡುಬು, ಅನ್ನ, ಸಾರು, ಹೋಳ್ಗೆ, ಇದು ಸಾರಿ ಅಂಬೋಡೆ ಇವೆಲ್ಲ ಮಾಡ್ಬೇಕಲ್ರಿ. ಕಡುಬು ಮಾಡ್ತೇವೆ ಆ್ಯಕ್ಚುಲಿ ನಾವು, ಹೋಳ್ಗೆ ಮಾಡೋಂಗಿಲ್ಲ ಗಣಪತಿ ಹಬ್ಬಕ್ಕೆ.
ಸರಿ ಆಯ್ತಲ್ಲ?
ಹ್ಞೂ.
ಸೊ ಹೀಗಾಗಿ ಅದನ್ನೆಲ್ಲ ಮಾಡ್ಕೋತ ಕುತ್ಕೊಳ್ಳೋಕೆ ಮತ್ತು ನಂಗೆ ಲೇಟ್ ಆಗ್ಬಿಡ್ತೈತಿ. 9:30 ಒಳಗೆ ಅಷ್ಟು ಮಾಡೋಕ್ಕೂ ಸಾಧ್ಯ ಆಗಂಗಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆನೇ ನಾವು ಮೋದಕ ಮಾಡ್ಬೇಕಾಕತಿ.
ಜನಿವಾರ.
ಮತ್ತು ಕೆಳಗಡೆ ಏನು ಗಣಪತಿ ದೇವಸ್ಥಾನ ಐತಲ್ರಿ, ಅಲ್ಲಿ ನೈವೇದ್ಯಕ್ಕೆ ಇದು ಮೋದಕನ ಕೊಡ್ತೀನಿ ಪ್ರತಿ ವರ್ಷವೂ.
ಹಾಂ, ಯಾಕೆ? ನಾನು ಸ್ವಲ್ಪ ಹಾಕೋಲ್ಲ.
ಸೊ ಹೀಗಾಗಿ ನಾನು ಏನು ಮಾಡಿದೆ ಅಂದ್ರೆ ಬೆಳಗ್ಗೆ 9:30 ಅಂತಂದ್ರೆ ಅಷ್ಟರೊಳಗೆ ನಾವು ಗಣಪತಿ ಪೂಜೆ ಮುಗಿಸ್ಬಿಡೋಣ, ದೇವ್ರ ಪೂಜೆ ಮತ್ತು ಗಣಪತಿ ಪೂಜೆ ಮತ್ತು
ಹ್ಞೂ. ಹ್ಞೂ, ಹಿಂದೆ ತಗೋ ಅಂದ್ರೆ ಮುಂದೆ ಏನಾರ ಮತ್ತೆ.
ಮುಗಿಸ್ಬಿಟ್ವಿ ಅಂತಂದ್ರೆ ಸ್ವಲ್ಪ ಹುಡುಗರಿಗೆ ತಿಂಡಿ ತಿನ್ನೋಕೆ, ಟೀ ಕುಡಿಯೋಕೆ ಅದು ಸಮ ಆಗ್ತೈತಿ ಅಂಥೇಳಿ ನಾನು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಈ ವರ್ಷ.
ಈ ಸಲ ಪ್ರತಿದಿನ ಒಂದೊಂದು ಬೇರೆ ಮಾಡ್ಬೇಕು ನೋಡಿ.
ಇಲ್ಲಾಂದ್ರೆ ಮತ್ತು 12:30 ಮೇಲೆ ತರಬೇಕು ಅಂತಂದು ಹೇಳಿ ಇತ್ತು ಟೈಮು. ಸೊ ಹೀಗಾಗಿ ನಾವು ಬೇಡ, ಬೆಳಗ್ಗೆನೇ ಮಾಡಿಬಿಡೋಣ ಪೂಜೆ ಅಂತಂದು ಹೇಳಿ ಬೆಳಗ್ಗೆನ ಬೇಗನೆ ತೊಗೊಂಬಂದು 9 ಗಂಟೆ ಒಳಗೆ ನಾವು ಪೂಜೆ ಮುಗಿಸಿದ್ವಿ ನೋಡಿರಿ. ಇನ್ನು ಆದಮೇಲೆ ಇನ್ನು ಆಶಾನೂ ಬರ್ತೀನಂತ ಹೇಳಿದ್ಲು, ಹೇಳಿದ್ದೆ ನಾನು ಆ್ಯಕ್ಚುಲಿ ನಿನ್ನೆ ವ್ಲಾಗ್ನಾಗೂ ನಿಮ್ಗೆ ಹೇಳಿದ್ದೆ. ಸೊ ಹೀಗಾಗಿ ಆಕಿನೂ 10, 10:30 ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ಲು. ಸೊ ಹೀಗಾಗಿ ಮತ್ತು ಆಮೇಲೆಲ್ಲ ಅಡುಗೆ ಎಲ್ಲ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಫಸ್ಟು ನಾನು ನಮ್ಮ ಮನೆಯವ್ರಿಗೆ ರೆಡಿ ಮಾಡಿಕೊಟ್ಟು ಮತ್ತು ಗಣಪತಿಗೆ ಜನಿವಾರ, ಹೂವು, ಹಣ್ಣು ಮತ್ತು ಇದಿಷ್ಟು ಕಾಯಿ ಇದನ್ನೆಲ್ಲ ಇದನ್ನು ಮಾಡಿ ಮತ್ತು ಪೂಜೆ ಮಾಡಿ ನೈವೇದ್ಯ ಕಾಯಿ ಒಡೆದು ನೈವೇದ್ಯ ಮಾಡಿದ್ರಾತು ಅಂತಂದು ಹೇಳಿ ನಾವು ನಮ್ಮ ಮನೆಯವ್ರ ಫ್ರೆಂಡ್ ಪ್ರತಿ ವರ್ಷ ಗಣಪತಿ ತೊಗೊಂಬರಕ್ಕೂ ಅವರ ಬರ್ತಾರೆ ಮತ್ತು ವಿಸರ್ಜನೆ ಮಾಡೋಕ್ಕೂ ಅವರ ಬರ್ತಾರೆ. ನನ್ನ ಡೈಲಿ ವ್ಲಾಗರ್ಸ್ ಇದ್ದರೆ ಅವರು ಗೊತ್ತಿರ್ಬೋದು ಅಂತ ಅಂದ್ಕೊಂಡಿನಿ. ಡೈಲಿ ವ್ಲಾಗ್ಸ್ನ ನಾವು ಯಾರು ನೋಡ್ತಿರಲ್ರಿ, ಹೋದ ವರ್ಷದ್ದು ಮತ್ತು ಅದ್ರ ಹಿಂದಿನ ವರ್ಷದ್ದು ನೀವು ವ್ಲಾಗ್ಸ್ ನೋಡಿದರೆ ಗೊತ್ತಾಕತಿ. ಸೊ 9 ಗಂಟೆ ಒಳಗೆ ನಾವು ಬೇಗ ಬೇಗ ಪೂಜೆ ಮಾಡಿದ್ರಾತು ಅಂತಂದು ಹೇಳಿ ಪೂಜೆನೂ ಮಾಡಕತ್ತಾರೆ ನೋಡ್ರಿ ನಮ್ಮ ಮನೆಯವರು. ಇನ್ನು ಹಿಂದಿನ ದಿನ ನಾನು ಹೂವು, ಹಣ್ಣು ಮತ್ತು ಜನಿವಾರ ಇವನ್ನೆಲ್ಲ ತೊಗೊಂಬಂದು ರಾತ್ರಿನ ಫುಲ್ ಎಲ್ಲ ನಾನು ಹೂವೆಲ್ಲ ಪೋಣಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹೀಗಾಗಿ ಬೇಗ ನನಗೆ ಈಸಿ ಆಯಿತು. ಇನ್ನು ಡೆಕೋರೇಷನ್ ಅಂತೂ ನಿನ್ನೆ ಬ್ಲಾಗ್ನಾಗ ತೋರಿಸಿದ್ನಲ್ರಿ, ಅಷ್ಟೇ. ನಾನು ಪ್ರತಿ ವರ್ಷ ಸ್ವಲ್ಪ ಬ್ಯಾಕ್ಗ್ರೌಂಡ್ ಏನಾದರೂ ಚೇಂಜ್ ಮಾಡ್ಕೋತ ನಾನು ಮಾಡಿರ್ತೀನಿ ಅಷ್ಟೇ. ಸಿಂಪಲ್ಲಾಗೆ ಮಾಡಿರ್ತೀನಿ ಅಂತಲೇ ಹೇಳ್ಬೋದು. ಜಾಸ್ತಿ ಗ್ರ್ಯಾಂಡಾಗಿ ನಾನು ಮಾಡೋಕ್ಕೂ ಹೋಗಲ್ಲ. ನನ್ನ ಕೈಲೇ ಎಷ್ಟು ಸಾಧ್ಯ ಆಕತ್ತಲ್ಲ ಮತ್ತು ನನ್ನ ಒಂದು ಐಡಿಯಾ ಏನಿರ್ತಲ್ಲ ಅದೇ ರೀತಿ ಮಾಡ್ತೀನಿ. ಸೊ ನಮ್ಮ ಮನೆಯವ್ರಿಗೂ ಅದೇ ಒಂದು ಡೆಕೋರೇಷನ್ ಇಷ್ಟ ಆಕತಿ. ಸೊ ಹೀಗಾಗಿ ನಾನು ಜಾಸ್ತಿ ಎದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಇನ್ನು ಡೆಕೋರೇಷನ್ ಅಂದಮೇಲೆ ಗಣಪತಿಗೆ ಮೇನ್ ಡೆಕೋರೇಷನ್ ಇರ್ತೈತಲ್ರಿ. ಸೊ ಹೀಗಾಗಿ ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ನಾನು ಏನಾದರೂ ಅದು ನಮ್ಮದು ಏನು ಟೇಬಲ್ ಐತಲ್ಲ ಅದಕ್ಕೆ ನಾನು ಸ್ವಲ್ಪ ಬ್ಯಾಕ್ಗ್ರೌಂಡ್ ಮಾಡಿಕೊಂಡು ಇನ್ನು ಸ್ಟ್ಯಾಂಡ್ ಐತಲ್ರಿ, ಅದನ್ನು ನಿನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಬಂದಿದ್ನಲ್ಲ, ಸೊ ಅದನ್ನು ಸ್ಟ್ಯಾಂಡ್ ನಾನು ಒಂದು ಸ್ವಲ್ಪ ಬಳಸ್ಕೊಂಡು ಸ್ವಲ್ಪ ಡಿಫ್ರೆಂಟಾಗಿ ಮಾಡೀನಿ.
ಇನ್ನು ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಖರೆ ಹೇಳ್ಬೇಕಂದ್ರೆ ಡೆಕೋರೇಷನ್ ಮಸ್ತ್ ಕಾಣಕತ್ತಿತ್ತು. ಮತ್ತು ಲೈಟಿನ ಸರ ಅದೆಲ್ಲ ಹಾಕಿದ್ವಲ್ರಿ, ಚಂದ ಕಾಣಕತ್ತಿತ್ತು. ಸೊ ಈಗೆಲ್ಲ ದುರ್ವಾ ಅಂತಾರೆ ಮತ್ತು 21 ಗರಿಕೆ ಅಂತೀವಿ. ಸೊ ಅದನ್ನೆಲ್ಲ ನಮ್ಮ ಮನೆಯವ್ರು ಏರಿಸ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡಕತ್ತಾರ ನೋಡ್ರಿ. ಇನ್ನು ನಾವು ಹಬ್ಬದ ಹೆಣ್ಮಕ್ಳು ಎಷ್ಟೋ ನಾವು ನೆನಪು ಮಾಡಿಕೊಂಡು ಪೂಜೆ ಸಾಮಾನು ಆಯ್ತು ಪ್ರತಿಯೊಂದು ಜೋಡಿಸ್ಕೊಂಡಿರ್ತೀವಿ ನಿಜ. ಆದ್ರೆ ಕೆಲವೊಂದು ಸತಿ ಏನಾಕತ್ತೆ ಅಂದ್ರೆ ಗಡಿಬಿಡಿದಾಗ ನಾವು ಒಮ್ಮೊಮ್ಮೆ ಮರ್ತ ಬಿಟ್ಟಿರ್ತೀವಿ ನೋಡಿರಿ. ಇನ್ನು ಕರ್ಪೂರ ಆಯ್ತು ಮತ್ತು ಹೂವು, ಊದ್ನಿ ಕಡ್ಡಿ ಇವನ್ನೆಲ್ಲ ಇಟ್ಕೋಬೇಕಲ್ರಿ. ಇನ್ನು 5 ದಿನಕ್ಕೆ ನಮ್ಗೆ ದಿನ 2 ಹೊತ್ತು ಪೂಜೆ ಆಗ್ತದಲ್ಲ, ಹಿಂಗೆ ಆರತಿ ಮಾಡ್ತೀವಲ್ಲ, ಸೊ ಏನೇನು ಬೇಕಾಗಿರುತ್ತಲ್ಲ ಎಲ್ಲನೂ ಅಲ್ಲೇ ಇಟ್ಕೊಂಡಿರ್ತೀನಿ. ಸೊ ಇನ್ನು ಊದ್ನಿ ಕಡ್ಡಿ ಹಚ್ಕೊಂಬಂದು ಮತ್ತು ತಲೆಗೆ ಪ್ರತಿಯೊಬ್ಬರು ಟೋಪಿ ಹಾಕೋತಾರೆ ನಮ್ಮ ಮನ್ಯಾಗ, ಅದನ್ನು ನಾವು ಹುಡ್ಕಾಡಕತ್ತಿದ್ವಿ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಅದಾದಮೇಲೆ ಆರತಿ ಎಲ್ಲ ಮಾಡಿದ್ವಿ. ಇನ್ನು 10:30 11 ಗಂಟೆ ಅಷ್ಟೊತ್ತಿಗೆ ಆಶಾನೂ ಬಂದು, ಸೊ ನಾನೊಂದು ಸ್ವಲ್ಪ ಮೋದಕನ ಆಗಲೇ ಶುರು ಮಾಡಿದ್ದೆ. ಇನ್ನು ನಮ್ಮ ಗಣಪತಿಗೆ 21 ಮೋದಕ, ಅಲ್ಲಿ ಕೆಳಗಡೆ ನಮ್ಮ ಗಣಪತಿ ದೇವಸ್ಥಾನಕ್ಕೆ ನಮ್ಮ ಸೊಸೈಟಿ ಒಳಗೆ ಏನೈತಲ್ರಿ ಅಲ್ಲಿ 51 ಮೋದಕ ಮಾಡ್ತೀನಿ. ಸೊ ಅದನ್ನೆಲ್ಲ ಇಬ್ಬರು ಮಾಡ್ಕೊಂಡ್ರಾತು ಅಂತ ಮಾಡಿದ್ದೆ. ಇನ್ನು ಚಕ್ಲಿನ ನಾನು ಹಿಂದಿನ ದಿನ ಮಾಡಿ ಇಟ್ಕೊಂಡಿದ್ದೆ. ಇನ್ನು ನೋಡ್ತಿರ್ಬೋದು ನೈವೇದ್ಯಕ್ಕೆ ಕಡುಬು, ಅಂಬೋಡೆ ಮತ್ತು ಕೋಸಂಬರಿ, ಬದ್ನೆಕಾಯಿ ಪಲ್ಯ, ಅನ್ನ ಮತ್ತು ಹೋಳ್ಗೆ ಸಾರು, ಚಕ್ಲಿ, ಮೋದಕ, ಹಣ್ಣು ಇಷ್ಟೆಲ್ಲ ನಾನು ನೈವೇದ್ಯಕ್ಕೆ ಪ್ರತಿ ವರ್ಷ ನಾನು ಇಷ್ಟ ಮಾಡಿರ್ತೀನಿ. ಈ ವರ್ಷವೂ ಇಷ್ಟೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇನ್ನು 12:30 1 ಗಂಟೆ ಅಷ್ಟೊತ್ತಿಗೆ ನಾನೆಲ್ಲ ನೈವೇದ್ಯ ಮಾಡಿ ಟೋಟಲಾಗಿ ನಮ್ಮದು ಗಣಪತಿ ಡೆಕೋರೇಷನ್ ಮತ್ತು ನೈವೇದ್ಯ ಎಲ್ಲ ಪೂಜೆ ಹೆಂಗಿತ್ತು ಅನ್ನೋದು ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಮತ್ತು ಮಧ್ಯಾಹ್ನ ಊಟ ಆದಮೇಲೆ ಇನ್ನು ಮತ್ತು ಸಾಯಂಕಾಲ ನಮ್ಮ ಸೊಸೈಟಿ ಒಳಗೆ ಏನಿರ್ತೈತಲ್ಲ 7 ದಿನ ಗಣಪತಿ ಕೂಡಿಸ್ತಾರೆ. ಸೊ ಮೊದಲನೇ ದಿನದ ಆರತಿಗೂ ನಾನು ಅಲ್ಲೇ ಕೆಳಗಡೆ ಮೋದಕ ತೊಗೊಂಡು ಹೋಗಿರ್ತೀನಿ. ಅದಾದಮೇಲೆ ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳು ಅದಾವು. ಸೊ ಇವತ್ತು ಫಸ್ಟ್ ಡೇನ ಡಾನ್ಸ್ ಐತಿ. ಸೊ ಹೀಗಾಗಿ ಸಾಯಂಕಾಲ ನಾವು ಆರತಿ ಎಲ್ಲ ಮಾಡಿಬಿಟ್ಟು ಮತ್ತು ನಾನು ಇನ್ನು ಅಲ್ಲಿ ಕೆಳಗಡೆ ಆರತಿ ಹೋದ್ರಾತು ಅಂತಂದು ಹೇಳಿ ನಾನು ನಮ್ಮ ಮನೆಯವರು ರೆಡಿ ಆಗಿದ್ವಿ. ಯಾಕಂದರೆ ಫಸ್ಟ್ ಡೇನ ಚಲೋ ಅನ್ನಿಸ್ಬಿಡ್ತೈತಲ್ಲ, ನಮ್ಮ ಮನೆ ಒಳಗೂ ಗಣಪತಿ ಪೂಜೆ ಆಗ್ತೈತಿ ಮತ್ತು ಕೆಳಗೇನು ನಮ್ಮದು ಫಸ್ಟ್ ಫ್ಲೋರ್ ಇರೋದ್ರಿಂದ ನಮ್ಮದು ಮೊದಲನೇ ದಿನ ಇರ್ತೈತಿ. ಅಲ್ಲಿನೂ ಅವತ್ತು ಆರತಿ ಆಗಿಬಿಡ್ತು ಅಂದ್ರೆ ನಿಜ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಮತ್ತು ಹೀಗಾಗಿ ನಾನು ಪ್ರತಿ ವರ್ಷವೂ ನಾನು ಅಲ್ಲಿಗೆ ಮೋದಕನ ಮಾಡಿಬಿಡ್ತೀನಿ 51. ಎಷ್ಟೋ ಗಡಿಬಿಡಿ ಇದ್ದರೂ ನಂಗೆ ಎಷ್ಟೋ ನಂಗೆ ಇದು ಇತ್ತಂದ್ರೆ ನಾನು ಮೋದಕ ಮಾಡಿ ಇಟ್ಬಿಟ್ಟಿರ್ತೀನಿ ಮಧ್ಯಾಹ್ನಕ್ಕೆ. ನಮ್ಮ ಗಣಪತಿಗೆ ಯಾವಾಗ ಮಾಡಿರ್ತೀನಲ್ರಿ ಆವಾಗ. ಇನ್ನು ನಾನು ಎಲ್ಲ ಮೋದಕ ತೊಗೊಂಡು ಕೆಳಗಡೆ ಹೊರಟಿದ್ದೆ. ನಮ್ಮ ಮನೆಯವರು ಆಲ್ರೆಡಿ ಹೋಗಿದ್ದರು. ಸೊ ಇಲ್ಲೆಲ್ಲ ಅಲ್ಲೆಲ್ಲ ಆರತಿ ಮಾಡಿಕೊಂಡು ಇನ್ನು ಪ್ರತಿದಿನ ಸ್ವಲ್ಪ ಶೇರ್ ಮಾಡ್ಕೊತ ಹೋಗ್ತೀನಿ, ಏನೇನು ಕಾರ್ಯಕ್ರಮ ಆಗ್ತಾವೆ ಡೇ ಟೂದ ಮತ್ತು ಮೂರನೇ ದಿನಕ್ಕೆ ನಾಲ್ಕನೇ ದಿನಕ್ಕೆ ಏನೇನು ಆಗ್ತಾವು ಅನ್ನೋದನ್ನು ಎಲ್ಲ ಸ್ವಲ್ಪ ಶೇರ್ ಮಾಡ್ಕೊತ ಹೋಗ್ತೀನಿ. ಇನ್ನೇನು ಸಾಂಗ್ಸಿಗೆ ಸ್ವಲ್ಪ ಕಾಪಿರೈಟ್ ಬರ್ತೈತಿ ಅಂತಂದು ಹೇಳಿ ನಾನು ವಾಯ್ಸ್ ಕೊಡಕತ್ತೀನಿ ರೀ. ಸಣ್ಣ ಮಕ್ಕಳು ಮತ್ತು ದೊಡ್ಡವರು ಹೆಣ್ಮಕ್ಳು ಎಲ್ಲರಿಗೂ ಡಾನ್ಸ್ ಮಸ್ತ್ ಅಂದ್ರೆ ಮಸ್ತ್ ನಡೆಯಾಕತ್ತಿದ್ವು ಇವತ್ತು. ಅದ್ರೊಳಗೆ ನಮ್ಮ ಸಿದ್ದು ಇವತ್ತು ಈ ಸತಿ ಸೋಲೋ ಏನೋ ಡಾನ್ಸ್ ಮಾಡೋಕೆ ಹೋಗ್ಲಿಲ್ಲ ರೀ ಅವನು. ಯಾಕಂದ್ರೆ ಅಬ್ಯಾಕಸ್ ಕ್ಲಾಸು ಅವನು ಬ್ಯುಸಿ ಇದ್ದು ಮತ್ತು ಆನ್ಲೈನ್ ಕ್ಲಾಸು ಮತ್ತು ಎಕ್ಸಾಮ್ ಬೇರೆ ಹತ್ರನ ಅದಾವು. ಈಗ 18ಕ್ಕೆನ ಶುರು ಆಗ್ತಾವೆ, ಅವನು 18 19ಕ್ಕೆ ಶುರು ಆಗ್ತಾವೆ. ಸೊ ಹೀಗಾಗಿ ಅವನು ಸೋಲೋ ಡಾನ್ಸ್ ಮಾಡೋಕೆ ನಾನು ಒಲ್ಲೆ ಅಂತಂದು ಹೇಳಿದ್ದ. ಸೊ ನಾನು ಅವನಿಗೆ ಫೋರ್ಸ್ ಮಾಡೋಕೆ ಹೋಗಲಿಲ್ಲ. ಯಾಕಂದ್ರೆ ನನಗೂ ಅಷ್ಟು ಖರೆ ಹೇಳ್ಬೇಕಂದ್ರೆ ಈ ವರ್ಷ ಸಾಂಗ್ ಹುಡ್ಕಾಡಿ ಅವನಿಗೆ ಪ್ರಾಕ್ಟೀಸ್ ಮಾಡಿಸೋಷ್ಟು ಪೇಷನ್ಸು ನನಗೂ ಇರಲಿಲ್ಲ. ಭಾಳ ಕಾಲು ನೋವಿಂದು ನಿಮ್ಗೆ ಗೊತ್ತೇ ಇರ್ಬೋದು. ಸೊ ನನಗೆ ಸೈಟಿಕದ್ದು ಪೇನ್ ಆಗಿ ಮತ್ತು ಸ್ವಲ್ಪ ಬ್ಯಾಕ್ ಪೇನ್ ಆಗಿ ಒಂದು 7-8 ದಿನ ಭಾಳನ ಕೆಟ್ಟ ತ್ರಾಸಾಗಿತ್ತು ಖರೆ ಹೇಳ್ಬೇಕಂದ್ರೆ ನಂಗೆ. ನಾನು ಆರಾಮಾಗಿ ನನ್ನ ಕೆಲಸ ಮಾಡೋಕ್ಕೂ ಆಗ್ತಿದ್ದಿಲ್ಲ. ಸೊ ಆ ರೀತಿ ಇದ್ದಾಗ ನಾನು ಅವನಿಗೆ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ ಮತ್ತು ಭಾಳ ಅಂದ್ರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಅವ ಹುಡುಗರೆಲ್ಲ ಒಂದಿಷ್ಟು ಗಂಡು ಗಂಡು ಹುಡುಗರು ಏನಿದಾವಲ್ಲ ರೀ, ಸಿದ್ದು ಮತ್ತು ಸಿದ್ದುನ ಫ್ರೆಂಡ್ ಒಂದು 3-4 ಜನ ಏನು ಮಾಡಿದರು, ಅವರ ಒಂದು 3-4 ದಿನ ಮುಂಚೆನೇ ಏನು ಮಾಡಿದರು ಅಂದರೆ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಅದು ಮಾಡಿ ತಾವ ಮಾಡಿ ಇಟ್ಕೊಂಡಿದ್ರು. ಅದನ್ನು ಸಹ ನಾನು ನೋಡಿದ್ದಿಲ್ಲ. ಇನ್ನು ಈ ಹುಡುಗಿ ಅಂತೂ ಪ್ರತಿ ವರ್ಷವೂ ಡ್ಯಾನ್ಸ್ ಮಾಡ್ತಾಳೆ ರೀ. ಎಷ್ಟು ಮಸ್ತ್ ಮಾಡ್ತಾಳಂದ್ರೆ ಇವು ರಿಮಿಕ್ಸ್ ಏನೋ ಸಾಂಗ್ಸ್ ಬರ್ತಾವಲ್ಲ ರೀ, ಮರಾಠಿ ಹಿಂದಿ ಆ ರೀತಿ ಒಂದು ಇತ್ತು. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿದ್ಲು ಖರೆ ಹೇಳ್ಬೇಕಂತಂದ್ರೆ. ಇದಾದಮೇಲೆ ಇನ್ನು ದೊಡ್ಡವ್ರಿಗೂ ಒಂದಿಷ್ಟಿದ್ವು. ಯಾಕಂದರೆ ನಾವಂತೂ ಏನು ಜಾಸ್ತಿ ಪಾರ್ಟಿಸಿಪೇಟ್ ಮಾಡೋಕೆ ಹೋಗಲಿಲ್ಲ. ಇನ್ನು ನಾಳೆ ನಾಡ್ದು ಏನಾದರೂ ಪಾರ್ಟಿಸಿಪೇಟ್ ಮಾಡಿದ್ನಂದ್ರೆ ಇದ್ರೊಳಗೆ ಖಂಡಿತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಮೊದಲನೇ ದಿನ ಅಂದ್ರೆ ನಮ್ಮ ಮನೆಯೊಳಗೂ ಗಣಪತಿ ಕೆಳಗಡೆ ಆರತಿ ಮತ್ತು ಫುಲ್ ಡೇ ಏನಾಗ್ಬಿಡ್ತೈತಲ್ಲ, ಒಂದು ಸ್ವಲ್ಪನೂ ಟೈಮ ಸಿಗಂಗಿಲ್ಲ ನನಗೆ. ಹೀಗಾಗಿ ಜಸ್ಟ್ ನಾನು ಕೆಳಗಡೆ ಹೋದಾಗ ಆರತಿ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ನಾನು ಒಂದು ಸ್ವಲ್ಪ ಶೂಟ್ ಮಾಡಿಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಮತ್ತು ನಾನು ಇದ್ರೊಳಗೆ ಪಾರ್ಟಿಸಿಪೇಟ್ ಮಾಡಕತ್ತೀನಿ ಏನು ಮತ್ತು ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ನಾಗಂತೂ ಶೇರ್ ಮಾಡ್ಕೋತೀನಿ. ಮತ್ತು ಇನ್ನು ಸಿದ್ದುಂದು ಡ್ಯಾನ್ಸು ಇವತ್ತು ನಾನು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಮೊದಲೇ ದಿನನ ಡ್ಯಾನ್ಸ್ ಇತ್ತಲ್ರಿ, ಹೀಗಾಗಿ ಸಿದ್ದುನು ಹೆಂಗೆ ಮಾಡಿದ ಅದನ್ನು ಶೇರ್ ಮಾಡ್ಕೋತೀನಿ. ಇದಾದಮೇಲೆ ಇನ್ನು ನನ್ನ ಫ್ರೆಂಡ್ ಒಬ್ರು ಇದ್ದಾರೆ. ಒಬ್ಬರು ಗ್ರೂಪ್ ಡ್ಯಾನ್ಸ್ ಮಾಡಿದರು, ಒಬ್ಬರು ಅಂದರೆ ಇಬ್ಬರು ಸೇರಿ ಒಂದು ಡ್ಯಾನ್ಸ್ ಮಾಡಿದರು, ಒಬ್ಬರು ಸೋಲೋ ಮಾಡಿದರು. ಸೊ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ಯಾವ ರೀತಿ ಮಾಡಿದರು ಅನ್ನೋದು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಸಾಂಗ್ ಹಾಕ್ಬಿಟ್ವಿ ಅಂದ್ರೆ ಮುಗೀತಲ್ರಿ, ಎಲ್ಲ ನಮ್ಮದು ವಿಡಿಯೋನ ಫ್ಲಾಪ್ ಆಗಿಬಿಡ್ತೈತಿ. ಹೀಗಾಗಿ ಅದು ಒಂದು ನಮಗೆ ಖರೆ ಹೇಳ್ಬೇಕಂದ್ರೆ ಭಯ ಆಗ್ತೈತಿ ಲಾಂಗ್ ವಿಡಿಯೋದಾಗ ನಾವು. ಹೀಗಾಗಿ ನಾನು ವಾಯ್ಸ್ ಕೊಡ್ತೀನಿ.
ಇನ್ನು ಈ ಹುಡುಗಿ ಡ್ಯಾನ್ಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆದ್ರೆ ಮಸ್ತ್ ಮಾಡಿದ್ಲು ಖರೆ ಹೇಳ್ಬೇಕಂದ್ರೆ. ಇದಾದಮೇಲೆ ಇನ್ನು ಸಿದ್ದು ಅವ್ರದ್ದು ಡ್ಯಾನ್ಸ್ ಇತ್ತು. ಸೊ ಸಿದ್ದು ಅವ್ರದ್ದು ಗ್ರೂಪ್ ಡ್ಯಾನ್ಸ್ ಇತ್ತು. ಅವ್ರದ್ದು ಇನ್ನು ಇವರೊಂದು 5 ಜನ ಮಾಡಿದ್ರು ನೋಡಿರಿ. ದೇವ ಜೈ ಗಣೇಶ ದೇವ ಅದನ್ನು ಡ್ಯಾನ್ಸ್ ಮಾಡಿದ್ರು. ಖರೆ ಹೇಳ್ಬೇಕಂದ್ರೆ ಮಸ್ತ್ ಮಾಡ್ತಾನೆ ನಮ್ಮ ಸಿದ್ದು ಡ್ಯಾನ್ಸ್. ಬಟ್ ಅವ್ನು ಡ್ಯಾನ್ಸ್ ಕ್ಲಾಸಿಗೆ ಹೋಗು ಅಂತಂದ್ರೆ ಒಲ್ಲೆ ಅಂತಾನೆ. ಮತ್ತು ಸೋಲೋ ಮಾಡೋಕ್ಕೂ ಯಾಕೋ ಈ ವರ್ಷ ಖರೆ ಹೇಳ್ಬೇಕಂದ್ರೆ ಒಲ್ಲೆನ ಅಂದ. ಹೋದ ವರ್ಷ ಮಾಡಿದ್ದ, ಹೋದ ವರ್ಷದ್ದು ನೀವು ವ್ಲಾಗ್ನಾಗ ನಾನು ಅವ್ನ ಡ್ಯಾನ್ಸನ್ನು ಶೇರ್ ಮಾಡ್ಕೊಂಡಿನಿ. ಈ ವರ್ಷ ನಂಗೆ ಬೇಡ, ಸ್ವಲ್ಪ ಮಕ್ಳು ಹೆಂಗೆ ಅಂದ್ರೆ ಬೆಳೀತಾ ಬೆಳೀತಾ ಒಂದು ಸ್ವಲ್ಪ ಇದು ಆಗ್ತದೆ ನೋಡಿರಿ. ಇನ್ನು ಗ್ರೂಪ್ನಾಗಾದ್ರೆ ಎಲ್ಲರೂ ಮಾಡ್ತಿರ್ತಾರಂತ ಮಾಡಿದೆ. ನಾವು ಖರೆ ಹೇಳ್ಬೇಕಂದ್ರೆ ಅವನ ನೋಡಿ ಅವನ ಡ್ಯಾನ್ಸ್ ಕಲಿತಾನೆ, ನಾನು ಕಲಿಸೋದು ಅವಶ್ಯಕತೆ ಬೇಡ. ಮತ್ತು ಒಂದು ಸ್ವಲ್ಪ ಪ್ರಾಕ್ಟೀಸ್ ತೊಗೊಂಡ್ರೆ ಸಾಕು ಅವನಿಗೆ. ಓದೋ ವಿಷಯದಾಗಂತೂ ಎಲ್ಲ ಆ್ಯಕ್ಟಿವಿಟೀಸ್ನಾಗೆಲ್ಲ ನಮ್ಮ ಸಿದ್ದು ಮನಸ್ಸು ಮಾಡಿದ್ನ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನಿಮಗೆ ಅನಿಸ್ತಿರ್ಬೋದು ಸಿದ್ದುಗೆ ಎಷ್ಟು ಹೊಗಳ್ತಾರಲ್ಲ ಇವರು, ಎಷ್ಟು ತಮ್ಮ ಮಗನಿಗೆ ಇದು ಮಾಡ್ತಾರಲ್ಲ ಅಂತ ಅನ್ಕೋಬೋದು. ಬಟ್ ಅವನಿಗೆ ಮನಸ್ಸು ಬಂತು ಅಂತಂದ್ರೆ ನಾವು ಹೇಳೋದು ಬೇಡ, ಹಂಗೆ ಮಾಡ್ತಾನೆ ಅವನು. ಇನ್ನು ಅವ್ನು ಡ್ಯಾನ್ಸ್ ಮಾಡೋದು ನೋಡಿದ್ರೆ ಎಲ್ಲರೂ ಹೇಳ್ತಾರೆ ಸಿದ್ದು ಮಸ್ತ್ ಮಾಡ್ತಾನೆ ಡ್ಯಾನ್ಸ್, ಅವ್ನು ಡ್ಯಾನ್ಸ್ ಕ್ಲಾಸಿಗೆ ಹಾಕು ಅಂತಂದು ಹೇಳ್ತಾರೆ. ನನಗೆ ಖರೆ ಹೇಳ್ಬೇಕಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ಆದ್ರೆ ಅವನು ಒಂದು ಚೂರೂ ಒಲ್ಲೆ ಅಂತಾನೆ. ಬಟ್ ಮಾಡಬೇಕು ಅಂತ ಅವ್ನಿಗೆ ಮನ್ಸು ಬಂದಾಗ ಅವನ ಯಾವ ಸಾಂಗನ್ನು ಮಾಡಬೇಕು ತಾನೇ ಚೂಸ್ ಮಾಡಿಕೊಂಡು ತಾನೇ ಯೂಟ್ಯೂಬ್ನಾಗ ಹಾಕ್ಕೊಂಡು ತಾನೇ ಸ್ಟೆಪ್ ಕಲಿಸು ತಾನೇ ಮಾಡ್ತಾನೆ. ಸೊ ಆ ರೀತಿ ಒಂದು ಅವನಿಗೆ ರೂಢಿ ಐತಿ. ಹಿಂಗೆ ಕ್ಲಾಸಿಗೆ ಹೋಗಿ ಕಲಿ ನೀನು, ಹಿಂಗೆ ಪ್ರೊಫೆಷ್ನಲ್ ಆಗಿ ಡ್ಯಾನ್ಸ ತಗೋ ಅದು ಇದಂದ್ರೆ ಅವನಿಗೆ ಒಲ್ಲೆನ ಅಂತ ಹೇಳ್ತಾನೆ. ಮತ್ತು ಇಷ್ಟನೂ ಆಗಂಗಿಲ್ಲ. ನಾನು ಒಂದೆರಡು ಸತಿ ಭಾಳ ಸತಿ ಕೇಳಿ ನೋಡಿದೆ, ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀಯಾ ಹಂಗೆ ಹಿಂಗೆ, ಒಲ್ಲೆನ. ಆ್ಯಕ್ಚುಲಿ ಇವರು ಡ್ಯಾನ್ಸು ಮತ್ತು ಸಿದ್ದುನ ಬಗ್ಗೆ ಸ್ವಲ್ಪ ಹೇಳಕತ್ತಿದ್ನಲ್ರಿ. ಮತ್ತು ಫೋನ್ ಬಂತು ಮಧ್ಯೆ, ಮತ್ತು ಕಟ್ ಮಾಡಿ ಮತ್ತು ಅವ್ರ ಜೊತೆಗೆ ಮಾತಾಡಿ ಹಿಂಗಾಗತ್ತೆ ನೋಡಿರಿ. ಕೆಲವೊಮ್ಮೆ ನಾವು ಏನಾದರೂ ಯಾರು ಸ್ವಲ್ಪ ಸೈಲೆಂಟಾಗಿರ್ಬೇಕು ಆ ಥರ ಜಾಗದಾಗ ಹೋಗಿ ನಾವು ವಾಯ್ಸ್ ಕೊಡ್ತಿರ್ತೀವಿ. ಬಟ್ ಫೋನ್ ನಾವು ಮ್ಯೂಟ್ ಮಾಡಿ ಇಟ್ಕೊಳ್ಳಿ ಅಂದ್ರೆ ಫೋನ್ ಬರ್ತಾವೆ. ಸೊ ಹೀಗಾಗಿ ಡಿಸ್ಟರ್ಬ್ ಆದಾಗ ಏನು ಮಾಡ್ತೀವಿ, ಮತ್ತೆ ಕಟ್ ಮಾಡಿ ಮತ್ತೆ ವಾಯ್ಸ್ ಕೊಡೋದು ಇದು ಆಗತ್ತೆ. ಖರೆ ಹೇಳ್ಬೇಕಂದ್ರೆ ಇಷ್ಟು ಒಂದು ವ್ಲಾಗನ್ನು ನಾವು ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ನಾವು ಕಷ್ಟಪಡ್ಬೇಕಾಕತಿ. ಸೊ ಇನ್ನು ಅದ್ರ ತಕ್ಕಂಗೆ ಸ್ವಲ್ಪ ವ್ಯೂಸು ಏನಾದರೂ ಬಂದರೆ ಇನ್ನೂ ಖುಷಿ ಆಗ್ತದೆ ನೋಡಿರಿ. ಸೊ ಅದೇ ರೀತಿ ಇನ್ನು ಮಕ್ಕಳದು ನಡೆದಿತ್ತು. ಇನ್ನು ಈ ಗ್ರೂಪ್ ಡ್ಯಾನ್ಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ವು ಹುಡುಗರು. ಇದಾದಮೇಲೆ ಮತ್ತೊಂದಿಷ್ಟು ಸಣ್ಣ ಸಣ್ಣ ಮಕ್ಕಳು ಗ್ರೂಪ್ ಡ್ಯಾನ್ಸು ಅವು ಎಲ್ಲರೂ ಇದ್ದು. ಕೆಲವೊಂದು ನಾನು ಒಂದು ಎರಡು ಮೂರಷ್ಟೇ ನಾನು ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಭಾಳ ಇದ್ವು ಹೆಣ್ಣು ಹುಡುಗಿಯರು ಮತ್ತು ಅವ್ರ ಗ್ರೂಪ್ ಡ್ಯಾನ್ಸು ಮತ್ತು ಗಂಡು ಹುಡುಗರು ಎಲ್ಲ ಈ ಥರ ಬೇರೆ ಬೇರೆನೇ ಇದ್ವು. ಇನ್ನು ದೊಡ್ಡವರು ಒಂದಿಷ್ಟು ಇದ್ವು. ಅದ್ರೊಳಗೆ ನಾನು ಒಂದೇನು ಎರಡು ಅಷ್ಟೇ ನಾನು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದರೆ ಸುಮ್ಮನೆ ಅಷ್ಟು ಶೇರ್ ಮಾಡ್ಕೊಳ್ಳೋದು, ಅಷ್ಟಕ್ಕೂ ನಾನು ವಾಯ್ಸ್ ಕೊಟ್ಕೊತ ಹೋಗೋದು ಅಂದ್ರೆ ಭಾಳ ಅಂದ್ರೆ ಭಾಳ ವಿಡಿಯೋನೂ ದೊಡ್ಡದಾಕತಿ ಮತ್ತು ಏನೂ ಅದ್ರೊಳಗೆ ಅರ್ಥನೂ ಇರಂಗಿಲ್ಲ ರೀ. ಸೊ ಹೀಗಾಗಿ ನಿಮ್ಗೆ ನೋಡೋಕ್ಕೂ ಇಂಟ್ರೆಸ್ಟ್ ಬರಂಗಿಲ್ಲ. ನಾನು ಏನಾದರೂ ಹೇಳಾಕತ್ನಿ ಅಂದ್ರೆ ನಿಮಗೂ ಬೋರ್ ಅನ್ನಿಸ್ತತಿ. ಸೊ ಹೀಗಾಗಿ ಅದ ಇದು ಮ್ಯೂಸಿಕ್, ಇದರಿಂದ ನಿಮ್ಗೆ ಮ್ಯೂಸಿಕ್ ಬಂತು ಅಂದ್ರೆ ಹಾಡಿತ್ತು ಅಂತಂದ್ರೆ ಯಾರಿಗಾದ್ರೂ ನೋಡೋಕೆ ಇಂಟ್ರೆಸ್ಟ್ ಬರ್ತೈತಿ ಮತ್ತು ಇಷ್ಟನೂ ಆಗ್ತೈತಿ. ಸೊ ಹೀಗಾಗಿ ನಾನು ಜಾಸ್ತಿ ನಿಮ್ಗೆ ಬೋರ್ ಮಾಡೋಕ್ಕೂ ಹೋಗಂಗಿಲ್ಲ. ಮತ್ತು ನನ್ನ ವ್ಲಾಗ್ ನಾನು ಆದಷ್ಟು ಸಣ್ಣ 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 ನಾನು ವ್ಲಾಗ್ಸನ್ನು ಶೇರ್ ಮಾಡ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಒಬ್ಬೊಬ್ಬರಂತೂ ಒಂದು 20 ನಿಮಿಷ, 25 ನಿಮಿಷ, ಅರ್ಧ ಅರ್ಧ ತಾಸಿನಲ್ಲಿ ವ್ಲಾಗ್ ಹಾಕ್ತಾರೆ. ಸೊ ನನಗೆ ಅದು ಭಾಳ ಅಂದ್ರೆ ಇಷ್ಟನೂ ಆಗಂಗಿಲ್ಲ. ಬಟ್ ಇವು ಏನದಾವಲ್ಲ ರೀ, ಫೆಸ್ಟಿವಲ್ಸ್ ಏನಾದರೂ ಸೆಲೆಬ್ರೇಷನ್ ಇದ್ವು ಅಂದ್ರೆ ಮತ್ತು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ವ್ಲಾಗ್ ಇದ್ವು ಅಂದ್ರೆ ಅವನಷ್ಟು ನಾನು ನಿಮ್ಮ ಜೊತೆಗೆ ನಾನು ಸ್ವಲ್ಪ ಜಾಸ್ತಿಯಾಗಿ ಶೇರ್ ಮಾಡ್ಕೊತೀನಿ. ಸೊ ಇದು ವ್ಲಾಗು ದೊಡ್ಡದಾಕತ್ತೇನಂತ ಅಂದ್ಕೊಳಕತ್ತೀನಿ ನಾನು. ಸೊ ನೆಕ್ಸ್ಟ್ ಇವರೆಲ್ಲ ನಮ್ಮ ಜೊತೆಗೆ ಯೋಗ ಕ್ಲಾಸಿಗೆ ಬರ್ತಾರೆ, ನೀವು ನೋಡಿರ್ಬೋದು. ಇವ್ರದ್ದು ಒಂದು ಗ್ರೂಪ್ ಡ್ಯಾನ್ಸು ಮತ್ತು ಇಬ್ಬರು ಸೇರಿ ಒಂದು ಡ್ಯಾನ್ಸ್ ಮಾಡಿದರು, ಮತ್ತು ಇನ್ನು ಸೋಲೋ ಡ್ಯಾನ್ಸು ಮಾಡಿದರು. ಇವನ್ನ ನಾನು ಯಾಕೆ ಶೇರ್ ಮಾಡ್ಕೊಳಕತ್ತೀನಿ ಅಂತಂದ್ರೆ, ಖರೆ ಹೇಳ್ಬೇಕಂದ್ರೆ ಇನ್ನು ಆ್ಯಕ್ಚುಲಿ ಇವರಿಬ್ಬರು ಬಂದು ಸ್ನೇಹಲ ಮತ್ತು ಅರ್ಚನಾ ಬಾಬಿ ಅಂತಂದು ಹೇಳಿಬಿಟ್ಟು ನಾವು ಅರ್ಚನಾ ಬಾಬಿನ ಅಂತ ಕರಿತೀವಿ. ಯಾಕಂದರೆ ನಮಗಿಂತ ಸ್ವಲ್ಪ ಜಾಸ್ತಿನೇ ದೊಡ್ಡವರವರು, ಹೀಗಾಗಿ ಅವ್ರಿಗೆ ಅರ್ಚನಾ ಬಾಬಿನ ಅಂತ ಕರಿತೀವಿ. ಇನ್ನು ಸುಮಾರು ಸತಿ ನನ್ನ ವ್ಲಾಗ್ನಾಗ ಇವ್ರನ್ನ ನೋಡೇ ನೋಡಿರಿ. ಅದು ನಾನೇನು ಯೋಗ ಕ್ಲಾಸಿಂದ ವ್ಲಾಗ್ಗಳನ್ನು ಶೇರ್ ಮಾಡ್ಕೋತೀನಲ್ಲ, ಅದ್ರೊಳಗೆ ಭಾಳ ಸತಿ ನೀವು ನೋಡಿರ್ಬೋದು ಅಂದ್ಕೊಂಡೀನಿ. ಸೊ ಹೀಗಾಗಿ ಜಾಸ್ತಿ ಏನು ಪರಿಚಯ ಮಾಡ್ಕೊಡೋದು ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡೀನಿ. ಇನ್ನು ನಾನು ಡ್ಯಾನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇವ್ರು ಬಂದು ಏನು ಪ್ರೊಫೆಷ್ನಲ್ ಡ್ಯಾನ್ಸರು ಅಲ್ರಿ, ಮತ್ತು ಡ್ಯಾನ್ಸ್ ಏನು ಕಲ್ತೂ ಇಲ್ಲ. ಸೊ ನಾವೆಲ್ಲರೂ ಸೇರಿದಾಗ ಅಲ್ಲೇ ಕ್ಲಾಸ್ನಾಗ ಏನಾದರೂ ಸ್ವಲ್ಪ ಟೈಮ್ ಸಿಕ್ಕಾಗ ಮತ್ತು ಸಣ್ಣ ಪುಟ್ಟ ಸೆಲೆಬ್ರೇಷನ್ ಅಂತ ಮಾಡ್ತೀವಲ್ಲ, ಅವನ್ನ ಭಾಳ ಸತಿ ನಾನು ಶೇರ್ ಮಾಡ್ಕೊಂಡೀನಿ. ಮತ್ತು ಸಣ್ಣ ಸಣ್ಣ ಏನಾದರೂ ನಾವು ರೀಲ್ ಮತ್ತು ಇವು ಡ್ಯಾನ್ಸ್ ಸ್ಟೆಪ್ ಕುಂದಿರ್ಸಿವಿ ಅಂದ್ರೆ ಒಂದು ಸ್ವಲ್ಪ ಟೈಮ್ ಪಾಸ್ಗೆ ನಮ್ಮ ನಮ್ಮ ಇಂಟ್ರೆಸ್ಟ್ ತೊಗೊಂಡು ನಾವೇನು ಕಲ್ತಿರ್ತೀವಲ್ಲ, ಸೊ ಅವನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಆ್ಯಕ್ಚುಲಿ ಇವರು ಗಣಪತಿ ಹಬ್ಬಕ್ಕೆ ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿದ್ರಂತ ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ. ನಾನು ಯಾಕಂದರೆ ಸುಮಾರು ಒಂದು 8 ದಿನದಿಂದ ಈಗ ಕ್ಲಾಸ್ಗೇನೂ ಹೋಗಿಲ್ಲ, ನನ್ನ ಕಾಲು ನೋವಿಂದ ಹೀಗಾಗಿ ಹೋಗೇ ಇಲ್ಲ. ಇನ್ನು 15 ಆಗಸ್ಟಿಗೆಲ್ಲ ನಾವೆಲ್ಲ ಮಾಡಿದ್ವಲ್ಲ, ಅವನ್ನ ಶೇರ್ ಮಾಡ್ಕೊಂಡಿನಿ. ಆ್ಯಕ್ಚುಲಿ ಇವಾಗ ನಾನು ಈ ಟೈಮ್ನಾಗ ಒಂದು ಸ್ವಲ್ಪ ಹೋಗಿದ್ದಿಲ್ಲ. ಸೊ ಹೀಗಾಗಿ ಯಾರಿಗೆ ಇಂಟ್ರೆಸ್ಟ್ ಐತಲ್ರಿ, ಮತ್ತು ಈಸಿ ಸ್ಟೆಪ್ಗಳನ್ನು ಅವರು ಕೂಡಿಸ್ಕೊಂಡು ಯೋಗ ಕ್ಲಾಸ್ ಮುಗಿಸ್ಕೊಂಡು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಮನ್ಯಾಗ ಬಂದು ಸ್ವಲ್ಪ ಇಬ್ಬರು ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತು ಮಾಡೋ ನಮ್ಮ ಸೊಸೈಟಿ ಒಳಗೆ ಇನ್ನು ಮನೆ ಒಳಗೆಲ್ಲ ಅವರಿಬ್ಬರು ಪ್ರಾಕ್ಟೀಸ್ ಮಾಡಿ ಮತ್ತು ಇಲ್ಲಿ ನಮ್ಮ ಸೊಸೈಟಿ ಒಳಗೆ ಏನು ಪ್ರೋಗ್ರಾಮ್ ಇತ್ತಲ್ರಿ ಅಲ್ಲೇ ನಾವು ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿ ಈ ಪರ್ಫಾರ್ಮೆನ್ಸನ್ನು ಮಾಡಾಕತ್ತಿದ್ರು. ನೋಡಿ ತುಂಬ ಅಂದ್ರೆ ಭಾಳ ಅಂದ್ರೆ ಭಾಳ ಖರೆ ಹೇಳ್ಬೇಕಂದ್ರೆ ಖುಷಿ ಆಯಿತು. ಮತ್ತು ಎಲ್ರಿಗೂ ಇಷ್ಟ ಆಯ್ತು ಇವ್ರ ಡ್ಯಾನ್ಸ್. ಸಿಂಪಲ್ಲಾಗಿ ಮಾಡಿದ್ರು ಸ್ಟೆಪ್ಸ್ ಆಯ್ತು. ಮತ್ತು ಒಂದು ಅದೇನು ಪ್ರತಿ ವರ್ಷ ಏನೋ ಮಾಡಲಿಲ್ಲ ಅಂದ್ರೆ ಈ ರೀತಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ವಿ ಅಂದ್ರೆ ಚಲೋ ಅನಿಸುತ್ತಲ್ರಿ, ಖುಷಿ ಅನಿಸುತ್ತೆ. ಇನ್ನು ಬಾಬಿದೊಂದು ಸೋಲೋ ಡ್ಯಾನ್ಸು ಮಾಡಿದರು, ಸೂಪರ್ ಅಂದ್ರೆ ಸೂಪರಾಗಿತ್ತು ಆ್ಯಕ್ಚುಲಿ ಇವ್ರು. ಇನ್ನು ಇವ್ರ ಬಗ್ಗೆ ಮತ್ತು ಇನ್ನು ಕೆಲವೊಬ್ರು ಹೋಮ್ ಮೇಕರ್ಸ್ ಇರ್ತಾರಲ್ರಿ, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಿಜವಾಗಿ ನಂಗೆ ಖುಷಿ ಆಗ್ತೈತಿ. ಯಾಕಂದ್ರೆ ನಾನು ಒಬ್ಳು ಹೋಮ್ ಮೇಕರ್ಸ. ಸೊ ಮನೆಯೊಳಗೆ ನಮ್ಮದು ಡೈಲಿ ರೂಟೀನ ಮತ್ತು ಗಂಡ ಮಕ್ಕಳು ಅತ್ತೆ ಮಾವ ಈ ರೀತಿ ಹಲವಾರು ಜವಾಬ್ದಾರಿಗಳನ್ನು ಮೇನಾಗಿ ನಾವೆಲ್ಲ ಮನೆ ಜವಾಬ್ದಾರಿಯನ್ನು ತೊಗೊಂಡು ಮೇಂಟೈನ್ ಮಾಡಿಕೊಂಡು ಮತ್ತು ನಮಗೇನು ಆ್ಯಕ್ಟಿವಿಟೀಸ್ ಇರ್ತಾವಲ್ರಿ ಅವನ್ನೆಲ್ಲ ಮಾಡಿಕೊಂಡು ಮತ್ತು ಹೊರಗಡೆ ಏನು ಕೆಲಸಗಳಿರ್ತಾವಲ್ಲ ಅವನ್ನೆಲ್ಲ ಮಾಡಿಕೊಂಡು ಮತ್ತು ನಮ್ಗೆ ಅದ್ರೊಳಗೆ ಏನು ಇಂಟ್ರೆಸ್ಟ್ ಇರ್ತದಲ್ಲ ಅದ್ರೊಳಗೆ ಸ್ವಲ್ಪ ನಾವು ಭಾಗವಹಿಸ್ಬೇಕು, ಮಾಡಬೇಕು. ಮತ್ತು ಈ ಡ್ಯಾನ್ಸು ಅಂತಲ್ಲ, ಕೆಲವೊಂದು ವಿಷಯಗಳನ್ನು ಹೇಳಕತ್ತೀನಿ ನಾನು. ಇದು ಡ್ಯಾನ್ಸು ಅಲ್ಲ, ಕೆಲವೊಬ್ಬರಿಗೆ ಅಡುಗೆ ಒಳಗೆ ಇಂಟ್ರೆಸ್ಟ್ ಇರುತ್ತೆ, ಕೆಲವೊಬ್ರಿಗೆ ಏನಾದರೂ ಮಾಡಬೇಕು ಅನ್ನೋ ಬಿಸ್ನೆಸ್ ಆಯ್ತು, ಏನಾದರೂ ಮಾಡಬೇಕಂತ ಇಂಟ್ರೆಸ್ಟ್ ಇರುತ್ತಲ್ರಿ ಅಂಥವ್ರಿಗೆ ಅಂಥವ್ರದ್ದು ಹೇಳಕತ್ತೀನಿ ನಾನು. ಸೊ ಅಂಥವ್ರಿಗೆ ಅದೆಲ್ಲ ಮಾಡಿಕೊಂಡು ನಾವು ಸ್ವಲ್ಪ ಟೈಮ್ ತೊಗೊಂಡು ಈ ರೀತಿ ನಮಗೆ ಏನು ಇಷ್ಟ ಬರುತ್ತಲ್ಲ ಅದ್ರೊಳಗೆ ಒಂದು ಸ್ವಲ್ಪ ನಾವು ಮುಂದೆ ಬಂದರೆ ನಿಜವಾಗಿ ಹೇಳ್ಬೇಕಂದ್ರೆ ಎಷ್ಟು ಖುಷಿ ಅನ್ನಿಸ್ತತಿ. ಮತ್ತು ಅಂಥವ್ರ ಬಗ್ಗೆ ಹೇಳಕ್ಕೂ ಖುಷಿ ಆಕತಿ ಮತ್ತು ಅಂಥವ್ರ ವಿಷಯನ ಶೇರ್ ಮಾಡ್ಕೊಳಕ್ಕೂ ಇಷ್ಟ ಆಗತಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಇತ್ತು ನೋಡ್ರಿ ನಮ್ದು ಮೊದಲನೇ ದಿನದ ಗಣಪತಿ ಹಬ್ಬದ ಆಚರಣೆ ಮತ್ತು ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ ಏನೆಲ್ಲ ಆಯಿತು ಅಂತ ಸ್ವಲ್ಪ ಶೇರ್ ಮಾಡ್ಕೊಂಡಿನಿ. ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.